ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಮಾಂದಿ ಉದಯಾಗಿದೆ ದಿವಸ, ವೃಷಭ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಮಿಥುನ್ ರಾಶಿಯಲ್ಲಿ ಚಂದ್ರ, ಕರ್ಕಟಕ ರಾಶಿಯಲ್ಲಿ ಕುಜ, ಕನ್ಯಾ ರಾಶಿಯಲ್ಲಿ ಕೇತು, ಮೀನ ರಾಶಿಯಲ್ಲಿ ರವಿ, ಬುಧ, ಶುಕ್ರ, ಶನೈಶ್ಚರ, ರಾಹು. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ, ಕಣ್ಣಿನ ಬಾಧೆ ಸೂಚಿಸ್ತಾ ಇದೆ, ಹುಷಾರಾಗಿರಿ. ಉಳಿದ ಹಾಗೆ ಈ ದಿವಸ ಸಹೋದರ ಸಹಕಾರ ಚೆನ್ನಾಗಿದೆ, ಬಂಧುಗಳ ಸಹಕಾರ, ಮಿತ್ರರ ಜೊತೆಗೆ ಉತ್ತಮ ಒಡನಾಟ, ಕೃಷಿಕರಿಗೆ ಹೆಚ್ಚಿನ ಲಾಭ, ಕೃಷಿಕರಿಗೆ ಧೈರ್ಯ, ಸ್ಥೈರ್ಯ, ಸಾಹಸ ಇವುಗಳನ್ನೆಲ್ಲ ಸೂಚಿಸ್ತಾ ಇದೆ. ವೃತ್ತಿಯಲ್ಲೂ ಅನುಕೂಲದ ವಾತಾವರಣ ಇದೆ, ಚೆನ್ನಾಗಿದೆ. ಆರೋಗ್ಯದ ದೃಷ್ಟಿಯಿಂದ ಈ ದಿವಸ ಸುಬ್ರಹ್ಮಣ್ಯ ಕವಚವನ್ನು ಹೇಳ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಅನುಕೂಲ ಆಗುತ್ತೆ. ವೃಷಭ ರಾಶಿಯವರಿಗೆ ಈ ದಿವಸ ಲಾಭದಾಯಕವಾಗಿಯೂ ಇದೆ, ನಷ್ಟದಾಯಕವಾಗಿಯೂ ಇದೆ. ಲಾಭ ನಷ್ಟ ಎರಡೂ ಫಲನ ಸೂಚಿಸ್ತಾ ಇದೆ, ಹುಷಾರು. ಸ್ತ್ರೀಯರಿಗೆ ತುಂಬ ಚೆನ್ನಾಗಿದೆ, ಕುಟುಂಬ ಸಹಕಾರ ಚೆನ್ನಾಗಿರ್ತದೆ, ಆಹಾರ ಸಮೃದ್ಧಿ ಇದೆ, ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ, ಚೆನ್ನಾಗಿದೆ. ಹೆಚ್ಚಿನ ಪಾಲು ಅನುಕೂಲವನ್ನು ಸೂಚಿಸ್ತಾ ಇದೆ. ವ್ಯಯದ ಮಾಂದಿ ಒಂದಷ್ಟು ವ್ಯಯ ಮಾಡ್ತಾನೆ, ಹೀಗಾಗಿ ಗಾಬರಿ ಮಾಡ್ಕೋಬೇಡಿ. ವಿದ್ಯಾರ್ಥಿಗಳಿಗೆಲ್ಲ ಚೆನ್ನಾಗಿದೆಯಲ್ಲ ಈ ದಿವಸ. ಮಾತು, ಮಾತಿನಿಂದ ರಂಜನೆ, ಸಂತೋಷ ಆಗುತ್ತೆ. ಒಂದು ಮಾತಾಡಿ ಯಾರೋ ಒಬ್ಬರನ್ನು ಹೊಗಳ್ಬಿಟ್ರೆ ಏನೂ ಹೋಗೋದಿಲ್ಲ. ಏನೋ ಉಡ ಉತ್ತಮ ಕಾರ್ಯಗಳನ್ನು ನೋಡಿದಾಗ ಮಾ ಅದನ್ನು ಹೊಗಳತಕ್ಕಂಥ ಗುಣ ನಿಮ್ಮಲ್ಲಿದೆ ಈ ದಿವಸ. ಆ ಥರದೊಂದು ಲಕ್ಷಣ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ನೀವು ಕೂಡ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಒಂದು ವಿಶೇಷ ಸೇವೆ ಮಾಡಿಸಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ಲಾಭ ಲಾಭ ಲಾಭ, ಅಷ್ಟು ಚೆನ್ನಾಗಿದೆ ಅಂತ ಅರ್ಥ. ಧನಾಧಿಪತಿ ಜನ್ಮದಲ್ಲಿದ್ದಾನೆ, ಲಾಭಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಲಾಭದಲ್ಲಿ ಮಾಂದಿ, ಇದೆಲ್ಲ ಒಳ್ಳೆಯದು. ವಿದೇಶ ವಹಿವಾಟಿಂದ ಅನುಕೂಲ ಇದೆ, ವೃತ್ತಿಯಲ್ಲಿ ಅನುಕೂಲ ಇದೆ, ಹಲವು ಜನರ ಒಂದು ಮಾರ್ಗದರ್ಶನದಿಂದ ಅನುಕೂಲಗಳು ಉಂಟಾಗ್ತಾ ಹೋಗುತ್ತೆ. ಸಂಗಾತಿಯ ಸಹಕಾರ ಚೆನ್ನಾಗಿರ್ತದೆ ಈ ದಿವಸ. ಹೆಚ್ಚಿನ ಪಾಲು ಚೆನ್ನಾಗೇ ಇದೆ ಈ ದಿವಸ ಮಿಥುನ್ ರಾಶಿಯವರಿಗೆ. ಅಷ್ಟಾಗಿ ಇದೀಗ ಇರ್ತಕ್ಕಂಥದ್ದು ಏನಪ್ಪ ಅಂದರೆ, ನಿಮ್ಮ ರಾಶ್ಯಾಧಿಪತಿನೇ ಸ್ವಲ್ಪ ವೀಕಾಗಿರೋದ್ರಿಂದಾಗಿ ವಿಷ್ಣು ಸಹಸ್ರನಾಮ, ವಿಷ್ಣು ಸನ್ನಿಧಾನದಲ್ಲಿ ಒಂದು ವಿಶೇಷ ಸೇವೆ ಮಾಡಿಸಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ನೋಡಿ ರಾಡಿ ಈ ದಿವಸ. ಕೆಲಸಗಳೆಲ್ಲ ಅಧ್ವಾನ ಕೆಟ್ಟು ಹೋಗುತ್ತೆ, ವಿಘ್ನಗಳಾಗುತ್ತೆ, ಯಾಕೋ ಸಮಾಧಾನ ಇಲ್ಲ ಅಂತ ಅನಿಸುತ್ತೆ. ಆ ರೀತಿಯ ಒಂದು ಲಕ್ಷಣ ಇದೆ. ಶರೀರದಲ್ಲೂ ಅಷ್ಟೇ, ಆಲೋಚನೆ ಮಾಡಿ ಮಾಡಿ ಸುಸ್ತಾಗ್ಬಿಡ್ತೀರ, ಮಾನಸಿಕವಾಗಿ ಕುಸಿಯುವಿಕೆ ಅಂತೀವಲ್ಲ, ಭಾರ ಹೆಚ್ಚಾಗಿಬಿಡುತ್ತೆ. ಆ ಥರದ ಒಂದು ಲಕ್ಷಣ ಇದೆ ದಿವಸ. ಆದರೆ ಸಂಗಾತಿಯ ಸಹಕಾರ ಚೆನ್ನಾಗಿರ್ತದೆ, ಬಂಧುಗಳ ಸಹಕಾರ, ಮಿತ್ರರ ಸಹಾಯ ಒಂದು ಸ್ವಲ್ಪ ಮಟ್ಟಿಗೆ ಅವರಿಗೇನೋ ಒಂದು ಒಳ್ಳೆ ಮಾತಾಡೋದು, ಅದೇ ನಿಮಗೆ ಒಂದು ಸಮಾಧಾನ ಕೊಡುತ್ತೆ. ಈ ದಿವಸ ನೀವು ದುರ್ಗಾ ಸನ್ನಿಧಾನದಲ್ಲಿ ಭವಾನಿ ದೇವರ, ನಾನು ಹೇಳಿದ್ನಲ್ಲ ಪ್ರಾರಂಭದಲ್ಲಿ, ಶೌರ್ಯ ದಾತೆ ಆಕೆ, ಹೀಗಾಗಿ ಭವಾನಿ ಸ್ಮರಣೆ ಮಾಡಿ ದುರ್ಗಾ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಅದೇ ಭವಾನಿ ಅಂದರೆ ಅದೇ ದುರ್ಗೆ. ಸಿಂಹರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಅನುಕೂಲದ ಫಲ ಸೂಚಿಸ್ತಾ ಇದೆ. ಸ್ತ್ರೀಯರಿಗೆ ವಿಶೇಷ ಅಧಿಕಾರದ ಬಲ ಅದನ್ನು ಸೂಚಿಸ್ತಾ ಇದೆ.
ನಿಮಗೆ ಒಳ್ಳೆಯ ಉಪದೇಶ, ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ, ಸಲಹೆ ಸಿಗುತ್ತೆ. ಹಿರಿಯರು, ಅಕ್ಕಂದಿರು, ದೊಡ್ಡವರು, ಅಂಥವರಿಂದ ನಿಮಗೆ ಅನುಕೂಲದ ಲಕ್ಷಣಗಳು, ಅನುಕೂಲದ ಸಹಾಯದ ಹಸ್ತ, ಇದೆಲ್ಲ ತುಂಬ ಚೆನ್ನಾಗಿದೆ ಈ ದಿವಸ. ತಂದೆ ಮಕ್ಕಳಲ್ಲಿ ಸ್ವಲ್ಪ ಮನಸ್ತಾಪ ಇದೆ, ಸಣ್ಣ ಪುಟ್ಟ ಪ್ರಮಾಣದಲ್ಲಿ, ಆತಂಕ ಬೇಡ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಉಷ್ಣ ಬಾಧೆ ಅಧಿಕವಾಗುತ್ತೆ. ಹೀಗಾಗಿ ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಅಶೋಕ ಪುಷ್ಪಗಳನ್ನು ಸೇವನೆ ಮಾಡ್ತಕ್ಕಂಥದ್ದು ಸಣ್ಣ ಸ್ವಲ್ಪ ಪ್ರಮಾಣದಲ್ಲಿ, ಅದು ನೋಡಿ ಸಾಧ್ಯವಾದರೆ. ಇಲ್ಲ ಆದಿತ್ಯ ಹೃದಯ ಹೇಳ್ಕೊಳ್ಳಿ, ಅದು ಕೂಡ ತುಂಬ ಉಪಯುಕ್ತ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ಕೆಲಸದಲ್ಲಿ ತುಂಬ ಅನುಕೂಲದ ಫಲ ಇದೆ. ಸ್ತ್ರೀಯರಿಗೆ ಹೆಚ್ಚಿನ ಮಹತ್ವ ಸಿಗುತ್ತೆ. ಮನ್ನಣೆ, ಪ್ರತಿಷ್ಠೆ, ಯಾವ ಯಾವುದೋ ಒಂದು ವಿಶೇಷವಾದ ಆಗಮನ, ವ್ಯಕ್ತಿ ಆಗಮನವೂ ಆಗಬಹುದು, ವಸ್ತು ಆಗಮನವೂ ಆಗ, ಮನೆಗೆ ಒಂಥದ್ದು ಏನೋ ಒಂದು ತರ್ತಕ್ಕಂಥದ್ದು, ಖರೀದಿ, ಇದನ್ನೆಲ್ಲ ಸೂಚಿಸ್ತಾ ಇದೆ. ವಿದೇಶ ಪ್ರಯಾಣ ಅನುಕೂಲ ಸೂಚಿಸ್ತಾ ಇದೆ. ವಹಿವಾಟುಗಳೆಲ್ಲ ಚೆನ್ನಾಗಿರ್ತದೆ. ಈ ದಿವಸ ಧರ್ಮ ಕಾರ್ಯಗಳಲ್ಲೂ ಭಾಗಿಯಾಗ್ತೀರಾ, ಆ ಥರದ್ದೆಲ್ಲ ಲಕ್ಷಣ ಚೆನ್ನಾಗಿದೆ. ನಾಳೆ ರಾಮೋತ್ಸವ ಅಂದರೆ ಈ ದಿವಸವೇ ಅದಕ್ಕೆ ಅಣಿಯಾಗಬೇಕಲ್ಲ, ಬೇರೆ ಬೇರೆ ಕೆಲಸಗಳಲ್ಲಿ ಅಂಥದ್ದೊಂದು ಯಾವುದೋ ಒಂದು ವಹಿಸಿರ್ತಾರೆ ಕೆಲಸ, ನಿಮಗೆ ಅದನ್ನು ಚೆನ್ನಾಗಿ ನಿಭಾಯಿಸ್ತಕ್ಕಂತಹ ಶಕ್ತಿ, ಇದೆಲ್ಲ ತುಂಬ ಚೆನ್ನಾಗಿದೆ. ಅಷ್ಟಮದ ಮಾಂದಿ ಸ್ವಲ್ಪ ಸೋಲನ್ನು ಕೊಡುತ್ತೆ, ಮುಖಭಂಗವಾಗ್ಬಿಡುತ್ತೆ, ಯಾರೋ ಏನೋ ಅಂದುಬಿಡ್ತಾರೆ, ತಲೆ ಕೆಡಿಸ್ಕೋಬೇಡಿ, ಆಯಿತು ಅಂಥೇಳಿ ಮುಂದಕ್ಕೆ ಹೋಗ್ತಾ ಇರಬೇಕು. ಈ ದಿವಸ ಅದರ ನಿವಾರಣೆಗೆ ಸುಬ್ರಹ್ಮಣ್ಯ ಸನ್ನಿಧಾನ, ಸುಬ್ರಹ್ಮಣ್ಯ ದರ್ಶನ ಮಾಡಿ, ರಾಮರ ದರ್ಶನವನ್ನು ಮಾಡಬಹುದು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.